ನೀ ಕೇಳು ಮಗುವೇ. ಬರಿದಾದ ಮನೆಗಳಿಗೆ ನೀನೆಂದು ಬರುವೆ, ಹಾಡೊಂದು ಹಾಡು ನೀ ಕೇಳು ಮಗುವೇ. ಶ್ರೀಮಂತದಾನಂದ ನಾನೀಡಲಿಲ್ಲ, ನಿನಗಾಗಿ ಮಹಿಳೆಯರು ತಾಹಾಡಲಿಲ್ಲ. ಹಾಡೊಂದು ಹಾಡು ನೀ ಕೇಳು ಮಗುವೇ.
ಏ ರುದ್ರ, ಏ ರುದ್ರ, ಯಾಕೋ ಮಗು ತೋರ್ಸೋ ನನಗೆ. ನಿನ್ ಮಗುನಾ? ಯಾಕೋ ರುದ್ರ ಎಷ್ಟು ಮುದ್ದಾಗಿದೆಯಲ್ಲೋ? ಹ್ಮ್ ನೋಡು
ನಮ್ಮೂರ ಕಾಯೋದರೆ ನಿನಗೆ ಏನಿಂತ ಮಮಕಾರ, ನಮ್ಮೂರಾಳೋದರೆ ನಿನಗೆ ಇಂಥ ಅಧಿಕಾರ.
ತೋರ್ಸು. ಅಲ್ಲ ರುದ್ರ, ನಿನ್ನ ಮಗಳು ಎಷ್ಟೊಂದು ಮುದ್ದಾಗಿದೆಯಲ್ಲೋ. ಆ, ಹೌದು, ನಿನ್ನ ಹೆಂಡತಿ ಗೌರವ ಇಲ್ಲಿ ಕಾಣಿಸ್ತಾ ಇಲ್ವಲ್ಲ? ಗೌರವ ಇಲ್ಲಿ?
ದಣಿ, ನನ್ನ ಹೆಂಡತಿ ನನ್ನ ಹೆಂಡತಿ ಈ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು ಅವಳು ಅವಳು
ಏನ್ ಏನಾಯ್ತು?
ನನ್ನ ಹೆಂಡತಿ ಜನ್ಮ ಕೊಟ್ಟ ತಕ್ಷಣ ಸತ್ತು ಹೋದ್ಲು.
ಏನ್ ಹೇಳ್ತಾ ಇದೀಯೋ ರುದ್ರ? ತರ್ಕಕ್ಕೂ ನಿಲುಕಲಾರದ ವಿಷಯವನ್ನ ಹೇಳ್ತಾ ಇದೀಯಲ್ಲೋ. ಅಲ್ಲ, ಅವತ್ತು ಧನ್ಯರ ತಾನ್ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವಳು ಇವತ್ತು ನಿನ್ನ ಬಾಳನ್ನ ಬರಿದು ಮಾಡಿ ಕಳಿಸಿದ್ಲ. ರುದ್ರ, ಸತ್ತಿರೋದು ನಿನ್ನ ಹೆಂಡತಿ ಮಾತ್ರ ಅಲ್ಲ, ನನ್ನ ಒಳ ಹುಟ್ಟಿದ ತಂಗಿ ಸತ್ತೋದ್ಲು ಕಣ.
ಆ ಭಗವಂತ ನಿನ್ನ ಬಾಳಿನಲ್ಲಿ ಎಂಥ ದುರಂತವನ್ನ ಸೃಷ್ಟಿ ಮಾಡಿದ್ನು ರುದ್ರ, ಎಂಥ ದುರಂತವನ್ನ ಸೃಷ್ಟಿ ಮಾಡ್ದ.
ನಿಜ ದಣಿ, ನಿಜ. ಸೃಷ್ಟಿಕರ್ತನ ಸೆಳೆತದಲ್ಲಿ ನನ್ನ ಸಂಸಾರ ನುಚ್ಚು ನೂರಾಗೋಯ್ತು ದಣಿ, ನುಚ್ಚು ನೂರಾಗ. ಬಡತನದ ಬವಣೆಯಲ್ಲಿ ಬಾಳ್ವೆ ಎಷ್ಟೇ ಭಾರವಾಗಿದ್ರು ನಾ ಹೆದರ್ತಾ ಇರ್ಲಿಲ್ಲ ದಣಿ. ಬದುಕ್ತಾ ಇದ್ದೆ, ಬದುಕ್ತಾ ಇದ್ದೆ ದಣಿ. ಬದುಕಿನ ಬಂಡಿನ ನಾವಿಬ್ರು ಜೊತೆಗೂಡಿ ಜೋಡು ಎತ್ತುಗಳಾಗಿ ಜಗ್ತಾ ಇದ್ವಿ, ಜಗ್ತಾ ಇದ್ವಿ. ನನ್ನ ಬದುಕಿನ ರಥದ ಒಂದು ಗಾಲಿಯೇ ಕಳಚಿ ಬಿದ್ದು ಹೋಯ್ತು ದಣಿ, ಬಿದ್ದು ಹೋಯ್ತು. ನನ್ನ ಸಂಸಾರ ಹಾಳಾಯ್ತು, ನನ್ನ ಬದುಕು ಹಾಳಾಯ್ತು, ನನ್ನ ಬದುಕು ಬರಡಾಗ ಹೋಯ್ತು ದಣಿ. ಅವಳು ನೀಡಿ ಹೋದ ಈ ಮಗು ಅನಾಥವಾಗ್ಬಿಟ್ಲು ದಣಿ, ಅನಾಥಳಾಗ್ಬಿಟ್ಲು. ಈ ದರಿದ್ರ ಪಾಪಿ ಮಗು ಹುಟ್ಟಿದ್ರಿಂದ, ಹುಟ್ಟಿರದಿದ್ರೆ ನನ್ನ ಹೆಂಡತಿ ನನ್ನ ಹೆಂಡತಿ ಖಂಡಿತ ಸಾಯ್ತಾ ಇರ್ಲಿಲ್ಲ ದಣಿ, ಖಂಡಿತ ಸಾಯ್ತಾ ಇರ್ಲಿಲ್ಲ.
ಹಾಗೆಲ್ಲ ಮಾತಾಡಬಾರ್ದು ರುದ್ರ, ತಪ್ಪು ರುದ್ರ, ತಪ್ಪು. ಹಾಗೆಲ್ಲ ಯಾರಿಗೂ ಮಾತಾಡಬಾರ್ದು ರುದ್ರ. ಯಾರ ಹುಟ್ಟು ಯಾರ ಸಾವಿಗೂ ಕಾರಣವಲ್ಲ, ಯಾರ ಸಾವು ಯಾರ ಹುಟ್ಟಿಗೂ ಕಾರಣ ಆಗೋದಿಲ್ಲ. ಈ ಪ್ರಪಂಚದಲ್ಲಿ ಹುಟ್ಟೋರು ಹುಟ್ಟತಾನೆ ಇರ್ತಾರೆ, ಸಾಯೋರು ಸಾಯ್ತಾನೆ ಇರ್ತಾರೆ. ಈ ಹುಟ್ಟು ಸಾವುಗಳ ಮಧ್ಯೆ ಸಂಬಂಧ ಕಲ್ಪಿಸೋದಕ್ಕೆ ನಾವು ಎಷ್ಟರವರು ಹೇಳು? ನೋಡು ರುದ್ರ, ಈ ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಕೂಡ ತನ್ನ ಸುಖ ಭೋಗಗಳನ್ನೆಲ್ಲ ಬೆನ್ನಿಗೆ ಕಟ್ಕೊಂಡೇ ಬಂದಿರ್ತಾನೆ. ಈ ಹುಚ್ಚು ಭ್ರಮೆಯಲ್ಲಿ ಒದ್ದಾಡೋದು ಇದೆಯಲ್ಲ, ಇದು ಮಾನವನ ಮೂರ್ಖತನ ಅಷ್ಟೇ.
ಮಾಡಿಕೊಂಡ ಮಡದಿಯನ್ನ ಮರ್ತು ಬಿಡು ಅಂತೀರ ದಣಿ?
ಮರಿಬೇಕು ರುದ್ರ, ಮರಿಲೇಬೇಕು. ಹುಟ್ಟಿದ ಈ ಪ್ರಪಂಚವನ್ನೇ ಒಂದಲ್ಲ ಒಂದು ದಿನ ಬಿಟ್ಟು ಹೋಗ್ಬೇಕಾದ್ರೆ ಇನ್ನು ಮೂರು ದಿನ ಸಂಸಾರ ಸಾಗಿಸೋದಕ್ಕೆ ಬಂದ ಹೆಂಡತಿ ಎಷ್ಟರವರು ಹೇಳು? ಈ ಪ್ರಪಂಚದಲ್ಲಿ ನಾವು ಏನನ್ನ ಕಳ್ಕೊಳ್ತೀವೋ ಅದನ್ನೆಲ್ಲ ಮರಿಲೇಬೇಕು ರುದ್ರ, ಮರಿಲೇಬೇಕು. ಅದಕ್ಕೆ ನಾವು ದೃಢ ನಿರ್ಧಾರವನ್ನ ಮಾಡ್ಲೇಬೇಕಾಗತ್ತೆ ರುದ್ರ.
ದಣಿ, ಅಪ್ಪರ ಮಡದಿಯನ್ನ ಮರೆತರು ಅವಳು ನೀಡಿ ಹೋದ ಈ ಮಗುವಿನ ಮುಂದಿನ ಭವಿಷ್ಯ ಹೇಗೆ?
ನೋಡು ರುದ್ರ, ಈ ಮಗುವಿನ ಲಾಲನೆ ಪಾಲನೆ ಮಾಡಬೇಕಾದದ್ದು ನಿನ್ನ ಆದ್ಯ ಕರ್ತವ್ಯ. ಒಂದ್ ಕೆಲಸ ಮಾಡು, ಈ ಮಗುವಿಗೆ ಅಂಬಿಕಾ ಅಂತ ನಾಮಕರಣ ಮಾಡು. ಈ ಮಗುವನ್ನ ಅಲ್ಲಿ ಇಲ್ಲಿ ಬಿಟ್ಟು ಕೊನೆಗೊಂದು ದಿನ ಕೂಲಿ ನಾಲಿ ಮಾಡೋದಕ್ಕೆ ಹಚ್ಚಬಾರ್ದು. ಈ ಮಗುವನ್ನ ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಲಿಸಬೇಕು. ಅವಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಕೊಡಿಸ್ಬೇಕು. ಅವಳ ವಿದ್ಯಾಭ್ಯಾಸಕ್ಕಾಗ್ಲಿ, ಬಟ್ಟೆಗಾಗ್ಲಿ, ವಸತಿಗಾಗ್ಲಿ ಎಷ್ಟು ಖರ್ಚಾಗಿದ್ರು ಪರವಾಗಿಲ್ಲ ರುದ್ರ, ಅದನ್ನ ನಾನ್ ನೋಡ್ಕೊಳ್ತೀನಿ. ಇವಳು ನಿನ್ನ ಮಗಳಲ್ಲ, ನನ್ನ ಮಗಳು ರುದ್ರ, ನನ್ನ ಮಗಳು.
ನಮ್ಮೂರ ಕಾಯೋದರಿ
ನೋಡು, ಈ ಈ ಹಣನ ಸದ್ಯಕ್ಕೆ ಅವಳ ಖರ್ಚಿಗೆ ಅಂತ ಇಟ್ಕೋ.
ಸಾವಿರ ಜನ್ಮ ಬಂದಾಗು ಕಾಯುವ ನಾಯಕ ನೀನಾಗು. ನಮ್ಮೂರ ಕಾಯೋದರಿ ನಿನಗೆ ಏನಿಂತ ಮಮಕಾರ, ಏನಿಂತ ಮಮಕಾರ, ಏನಿಂತ ಮಮಕಾರ.
ದಣಿ, ಈ ನಿಮ್ಮ ಋಣನ ನಾನು ಯಾವಾಗ ತೀರಿಸ್ಲಿ?
ಏ ಯಾಕೋ ರುದ್ರ ಹೀಗೆಲ್ಲ ಮಾತಾಡ್ತೀಯ? ಋಣ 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 ಅಂತ. ಪ್ರಪಂಚದಲ್ಲಿ ಪುಣ್ಯ ಮಾಡಿದವರಿಗೆ ಋಣ ಮುಟ್ಸೋ ಕಾಲ ಆ ಭಗವಂತ ಒಂದಲ್ಲ ಒಂದು ದಿನ ಕೊಟ್ಟೇ ಕೊಡ್ತಾನಂತ ಹೇಳಿಲ್ವಾ? ನೋಡು ರುದ್ರ, ಹಸಿದವರಿಗೆ ಅನ್ನ ಕೊಡ್ಬೇಕು, ಅದ್ಬಿಟ್ಟು ಹೊಟ್ಟೆ ತುಂಬಿದವರಿಗೆ ಅನ್ನ ಕೊಟ್ಟು ಏನ್ ಪ್ರಯೋಜನ ಹೇಳು? ನೀನು ಕಷ್ಟದಲ್ಲಿದೀಯಾ, ನೀನು ಕಷ್ಟದಲ್ಲಿರ್ಬೇಕಾದ್ರೆ ನಾನ್ ಸಹಾಯ ಮಾಡದೆ ಹೋದ್ರೆ ಆ ಪರಶಿವ ನನ್ನನ್ನ ಮೆಚ್ತಾನ ಹೇಳು? ಹೋಗ್ಲಿ ಬಿಡು ರುದ್ರ, ಈ ಮಗುವನ್ನ ನೀನು ಹೇಗೆ ಪಾಲನೆ ಮಾಡ್ತೀಯ ನನಗೊಂದು ಅರ್ಥ ಆಗ್ತಾ ಇಲ್ಲ.
ಅಲ್ಲ ರುದ್ರ, ನಿನ್ನ ಹತ್ರ ಈ ಪುಟ್ಟ ಮಗುವನ್ನ ಪಾಲನೆ ಮಾಡೋದಕ್ಕೆ ಸಾಧ್ಯನಾ?
ದಣಿ,
ಅಥವಾ ಈ ಮಗುವನ್ನ ಎಲ್ಲಾದ್ರೂ
ಇಲ್ಲ ದಣಿ, ಇಲ್ಲ ದಣಿ, ನಾನಿಲ್ಲಿ ಎಲ್ಲಿಯೂ ಬಿಟ್ಟು ಹೋಗೋದಿಲ್ಲ ದಣಿ. ನನ್ನ ಮಗುನ
ಎಲ್ಲಿಯೂ ಬೇಡ ರುದ್ರ, ನಮ್ಮನೇಲಿ.
ನಾನು ಇಲ್ಲ ದಣಿ, ನನ್ನ ಹೆಂಡತಿ ತಂಗಿ ಬೆಂಗಳೂರಿನಾಗ ಅದಾಳ, ಹೊಟ್ಟೆ ಹೊರ್ಕೊಳ್ಳಕ ಅಂತ ಹೋಗಿ ಭಾಳ ವರ್ಷ ಆಯ್ತು, ಅಲ್ಲೇ ಬಿಟ್ಟು ಬರ್ತೀನಿ ದಣಿ. ಅಲ್ಲದೆ ಅವಳ ತಮ್ಮ ಕೂಡ ಅಲ್ಲೇ ಆದಾನ, ಅರವಿಂದ ಅಂತ ಅವನ ಹೆಸರು. ಇಬ್ಬರೂ ಜೊತೆಯಲ್ಲಿ ಬೆಳಿಬಹುದು ಅಂತ, ಮೇಲಾಗಿ ಅಕ್ಕನ ಮಗಳು ಅಂದ ಮೇಲೆ ಜೋಪಾನ ಮಾಡಬಹುದು ಅಂತ ನನ್ನ ಆಸೆ ರೀ ದಣಿಯಾರ.
ಸರಿಯಾಗಿದೆ ರುದ್ರ, ನಿನ್ನ ನಿರ್ಧಾರ ಸರಿಯಾಗಿದೆ. ಕರುಳ ಸಂಬಂಧ ಅಂತ ಹೇಳಿದ್ರೆ ಮಕ್ಕಳನ್ನ ಚೆನ್ನಾಗಿ ಜೋಪಾನ ಮಾಡೇ ಮಾಡ್ತಾರೆ. ನೋಡು, ಹಾಲು ಕುಡಿಯೋ ಹಸುಗುಸು, ಈ ಹಸುಗುಸಿನ ಕಷ್ಟ ಏನು ಅಂತ ಗಂಡಸಾದ ನಮಗೆ ಹೇಗೆ ಅರ್ಥ ಆಗ್ಬೇಕು ಹೇಳು? ನೋಡು, ತಡ ಮಾಡಬಾರ್ದು. ನೀನು ಇವತ್ತೇ ಇವಾಗಲೇ ಬೆಂಗಳೂರಿಗೆ ಹೊರಟ್ಬಿಡು. ಆ ಮಗುವನ್ನ ನಿನ್ನ ತಂಗಿ ಮನೆಗೆ ಬಿಟ್ಟು ಹೇಳ್ಬರ್ಬೇಕು ರುದ್ರ, ಚೆನ್ನಾಗಿ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ, ಖರ್ಚಿನ ಬಗ್ಗೆ ವಿಚಾರ ಮಾಡಬಾರ್ದು ಅಂತ ಹೇಳುವ. ಸರಿ, ಆದಷ್ಟು ಬೇಗ ಹೊರಡು ರುದ್ರ.
ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು, ಆ ಈ ನಮ್ಮ ಯಜಮಾನರು. ಮಾತಿನಲ್ಲಿ ಸುಳ್ಳಿಲ್ಲ, ಆಡಿದರೆ ತಪ್ಪಲ್ಲ, ನಾವು ತನ್ನ ಪ್ರಾಣ ಎಂದರು ಈ ನಮ್ಮ ಯಜಮಾನರು. ಆ ಹಾಡೊಂದು ಹಾಡುವೆ
ಮಗ ಮಗ, ತಾಯಿ ಸತ್ತ ತಬ್ಬಲಿ ನೀನು ಒಂಟಿ, ಹೆಂಡತಿ ಸತ್ತ ವಿದುರ ನಾನು ಒಂಟಿ, ಇಬ್ರು ಒಂಟಿ.
ಕೇಳು ಮಗುವೆ.
ಅಲ್ಲ ಅಲ್ಲ, ನಾವು ಒಂಟಿ ಅಲ್ಲ ಮಗ, ನಾವು ಒಂಟಿ ಅಲ್ಲ. ದೇವರಂತ ದಣಿಯರು ನಮ್ಮ ಪಾಲಿಗೆ ಅದಾರ. ಹಾಗಾಗಿ ನಾವಿಬ್ರು ಜಂಟಿ ಮಗ, ಜಂಟಿ.
ಮಗ, ನಿನ್ನನ್ನ ಓದಿಸಿ ವಿದ್ಯಾವಂತಳನ್ನಾಗಿ ಮಾಡಿ ಮುಂದೆ ನಿನ್ನವ ನೀನು ಮೆಚ್ಚಿದ ವರನೊಂದಿಗೆ ಮದುವೆ ಮಾಡಿ ಮೊಮ್ಮಕ್ಕಳೊಂದಿಗೆ ನನ್ನ ಸಂಧ್ಯಾ ಕಾಲವನ್ನ ಕಳಿಬೇಕು ಅಂತ ಆಸೆ. ಮಗ, ಮಗ ಅಳಬೇಡ ಮಗ, ಅಳಬೇಡ. ಇನ್ನೇನಿದ್ರು ನೀನು ನಗು ಇಟ್ಕೋ. ಕಣ್ಣೀರೇನಿದ್ರು ಈ ನಿನ್ನ ಹೆತ್ತಪ್ಪನಿಗೆ ಬಿಡು. ಸಾಕ್ತೀನಿ ಸಾಕ್ತೀನಿ ಸಾಕ್ತೀನಿ. ಎಲ್ಲಿ ಮಗ? ದಣಿಯರು ಹೋಗ್ತಾವ್ರೆ, ಒಂದು ಟ ಟ ಟಾಟ ಮಾಡು. ಟ ಟ ಟ ಟ.
ಆ.